ಎಷ್ಟೊಂದು ಸುಂದರವಾಗಿದೆ ಈ ನಮ್ಮೂರು. ನಮ್ಮೂರೇ ನಮ್ಗೆ ಸ್ವರ್ಗ. ಇದೇನು ನಮ್ಮ ಅಪ್ಪಾಜಿಯವರು ಕರೆಯೋದಕ್ಕೆ ಕಾರ್ ಕಳಿಸ್ತೀನಿ ಅಂತ ಹೇಳಿದವರು ಎಷ್ಟೊತ್ತಾದ್ರೂ ಬರ್ಲಿಲ್ವಲ್ಲ? ಛೇ, ಯಾಕೆ ಲೇಟ್ ಆಗಿರಬಹುದು? ಇಲ್ಲಿ ಯಾರು ಕೂಲಿಗಳು ಇದ್ದಾರೋ ಇಲ್ವೋ? ಓ, ಅಲ್ಲಿ ಯಾರೋ ಏಯ್ ಕೂಲಿ ಇದ್ದಂತೆ ಕಾಣುತ್ತೆ.
ಯಾಕೆ ಮೇಡಮ್ ಕೂಲಿ ಇದೆಂದು ಕೂಗಿದ್ದೀರಾ? ಏನಾದರೂ ಕೆಲಸವಿತ್ತಾ ಹೇಳಿ ಮೇಡಮ್.
ನೀವು ನನ್ನ ಕ್ಲಾಸ್ಮೇಟ್ ರಾಮು ಅಲ್ವಾ? ನೀವು ಕೂಲಿ ಮಾಡ್ತೀರಾ?
ಹೌದು ಮೇಡಮ್, ಕೂಲಿ ಕೆಲಸ ಮಾಡುವುದು ತಪ್ಪ?
ಅಯ್ಯೋ, ಹಾಗೇನಿಲ್ಲ ನೋಡಿ, ನಾನ್ ಚಿಕ್ಕವಳಿದ್ದಾಗ ನಿಮ್ಮ ತಂದೆಯವರನ್ನೇ ನೋಡಿದ್ದೆ. ನಿಮ್ಮ ಅಪ್ಪಾಜಿ ಈ ಊರಿಗೆ ದೊರೆ, ಅದು ಅಲ್ಲದೆ ನಿಮ್ಮದು ಶ್ರೀಮಂತ ಮನೆತನ, ಅದಕ್ಕೆ.
ಹೌದು ಮೇಡಮ್, ಶ್ರೀಮಂತರ ಮನೆಯಲ್ಲಿ ಹುಟ್ಟಿ ಸಿರಿತನದೊಳಗೆ ಬೆಳೆದು ಸಿರಿ ಸಂಪತ್ತಿನೊಂದಿಗೆ ನನ್ನ ಬಾಳಿನಲ್ಲಿ ಬರೇ ಸಿಡಿಲಿನಂತೆ ಬಂದೋಗಿತ್ತು, ಸಿಡಿಲಿನ ಹೊಡೆತ. ಅದು ಇರ್ಲಿ ಮೇಡಮ್, ನನ್ನಿಂದ ಏನಾಗಬೇಕಾಗಿತ್ತು?
ಏನಿಲ್ಲ, ಅದು ಬೇಡ ಬಿಡಿ.
ಪರವಾಗಿಲ್ಲ ಹೇಳಿ ಮೇಡಮ್.
ಏನಿಲ್ಲ, ಈ ಬ್ಯಾಗನ್ನು ತಗೊಂಡು ಮನೆಗೆ ಹೋಗ್ಬೇಕಾಗಿತ್ತು. ಆದ್ರೆ ಬಿಚ್ಚು ಮನಸ್ಸಿನಿಂದ ಹೇಳಬೇಕು ಅಂದ್ರೆ ನಿಮ್ಮನ್ನ ನಾನು ನನ್ನ ಅಂತರಾಳದಲ್ಲಿ ಇಟ್ಕೊಂಡು ಪೂಜಿಸ್ತಾ ಇದ್ದೀನಿ. ಹರಿಯುವ ನದಿಯ ಆ ಕಲರವ ನಾದ, ಚಿಲಿಪಿಲಿಗುಟ್ಟುವ ಹಕ್ಕಿಗಳು, ಅದು ಅಲ್ಲದೆ ಈ ನಿನಾದ ಕರ್ಣದ ಆ ಶುಭ್ರವಾಣಿ ಕೋಗಿಲೆಯ ಗಾನ, ಅಷ್ಟೇ ಅಲ್ಲ ಗಂಧರ್ವ ಬೀರುವ ಈ ರಮ್ಯ ತಾಣ.
ರಸ ರುಚಿಯ ಕವಿ ತಾನು ಅವನ ಕಲ್ಪನೆಯ ಕುಂಚಿಗೆಯಿಂದ ಇದು ಒಂದು ವರದಾನ ಇದ್ದಂತೆ ಮೇಡಮ್. ಅದರಂತೆ ಮೇಡಮ್, ಈ ಗುಲಾಬಿ ಹೂ ನೋಡಲಿಕ್ಕೆ ಎಷ್ಟು ಸುಂದರವಾಗಿದೆ, ಅದನ್ನು ಕಿತ್ತುಕೊಳ್ಳಲಿಕ್ಕೆ ಹೋದರೆ ಮುಳ್ಳು ಚುಚ್ಚುವುದು. ಅದರಂತೆ ನೀವು ಶ್ರೀಮಂತರು, ಹೂವು ಕಿತ್ತುಕೊಳ್ಳಲಿಕ್ಕೆ ಹೋದರೆ ನನ್ನ ಮನೆತನಕ್ಕೆ ಮುಳ್ಳು ಚುಚ್ಚುವುದು.
ನೋಡಿ, ನೀವೇನು ಹೇಳಿ ನಂಬಿ ಬರೆದು ಆ ದೇವರು ಸೃಷ್ಟಿಸಿರುವ ಈ ಪ್ರೀತಿ, ಈ ಸಂಬಂಧ. ನೋಡಿ, ನಾನ್ ಮದುವೆ ಆಗೋದಾದ್ರೆ ಅದು ನಿಮ್ಮನ್ನೇ ಆಗ್ತೀನಿ. ಏ ಇಲ್ದೆ ಹೋದ್ರೆ ನಾನ್ ಮದುವೆನೇ ಆಗೋದಿಲ್ಲ. ನೋಡಿ, ನಾವು ಚಿಕ್ಕವರಿರುವಾಗ ಆ ನಿಮ್ಗೆ ಆ ಕೊನೆ ಮಾತು ನೆನಪಿಲ್ವಾ? ನಿಮಗೋಸ್ಕರ ನನ್ನ ಹೃದಯವನ್ನೇ ದಾರಿಗೆ ಎರೆದುಕೊಡ್ತೀನಿ. ನೋಡಿ, ಆ ದೇವರು ಒಂದಲ್ಲ ಒಂದು ದಿವಸ ನಮ್ಮಿಬ್ಬರನ್ನ ಒಂದು ಮಾಡೇ ಮಾಡ್ತಾನೆ.
ಮೇಡಮ್, ನಮ್ಮ ಹಣೆಬರದಲ್ಲಿ ಬರೆದಿದ್ದು ಯಾರಿಂದಲೂ ತಪ್ಪಿಸಲು ಸಾಧ್ಯವಿಲ್ಲ. ಹಾ, ಹೋಗ್ಲಿ ಬಿಡು ಮೇಡಮ್. ಈಗ ಸದ್ಯ ನನ್ನ ಕೂಲಿ ಹತ್ತು ರೂಪಾಯಿ ಕೊಟ್ಟರೆ ನಿಮ್ಮ ಮನೆವರೆಗೂ ಕಳಿಸು ಬರುತ್ತೇನೆ.
ಮೇಡಮ್, ನಡೆದ ಮಾತು ಒಂದು ಕನಸೆಂದು ಮರೆತು ಬಿಡು. ಹಾ ಮೇಡಮ್, ನಡೀರಿ, ನಿಮ್ಮ ಮನೆಗೆ ಬಿಟ್ಟು ಬರುತ್ತೇನೆ.
ಹಾ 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 ಹೋಗಕ್ಕಿಂತ ಮುಂಚೆ ನಾವು ಚಿಕ್ಕವಳಿದ್ದಾಗ ಒಂದು ಹಾಡು ಹೇಳಿದ್ರಲ್ಲ, ಆ ನೋಡಿ, ನಮ್ಮ ಪ್ರೀತಿಗೋಸ್ಕರ ಅಲ್ಲದೆ ಹೋದ್ರು ನಮ್ಮ ಸ್ನೇಹಕ್ಕಾದ್ರೂ ಹೇಳ್ತೀರಾ?
ನಿಮ್ಮ
Please, ಆಗಲ್ಲ ಅಂತ ಹೇಳ್ಬೇಡಿ.
ಆಗಲಿ ಮೇಡಮ್, ನಿಮ್ಮ ಇಷ್ಟ ಇದ್ದಂತೆ ಆಗಲಿ.
ಹೊತ್ತು ಗೊತ್ತು ಮರೆತಾಯ್ತು, ಮತ್ತೆ ಮತ್ತೆ ನೆನಪಾಯ್ತು, ಎದೆಯ ಗೂಡಲ್ಲಿ ಹಕ್ಕಿ ಹಾಡಾಯ್ತು. ನಾನ್ಯಾರೋ ನನಗೆ ಮರೆತಾಯ್ತು, ಎದೆಯ ಗೂಡಲ್ಲಿ ಹಕ್ಕಿ ಹಾಡಾಯ್ತು. ಹೊತ್ತು ಗೊತ್ತು ಮರೆತಾಯ್ತು, ಮತ್ತೆ ಮತ್ತೆ ನೆನಪಾಯ್ತು, ನಾನ್ಯಾರೋ ನನಗೆ ಮರೆತಾಯ್ತು, ಎದೆಯ ಗೂಡಲ್ಲಿ ಹಕ್ಕಿ ಹಾಡಾಯ್ತು. ನಾನ್ಯಾರೋ ನನಗೆ ಮರೆತಾಯ್ತು, ಎದೆಯ ಗೂಡಲ್ಲಿ ಹಕ್ಕಿ ಹಾಡಾಯ್ತು. ಆಸೆಯಲ್ಲೇ ದಾಟಿದಂತೆ ಒಂದಾಗಿದೆ ಈ ಚುಂಬನ, ಒಂದಾಗಿದೆ ಪ್ರೀತಿ. ಮಿಂಚು ಮಿಂಚಾಯ್ತು ಮನಸ್ಸ ಒಳಗೆಲ್ಲ, ಗುಡುಗು ಗುಡುಗಾಯ್ತು ಎದೆಯ ಒಳಗೆಲ್ಲ. ಮುತ್ತು ಗೊತ್ತು ಮರೆತೋಯ್ತು, ಮತ್ತೆ ಮತ್ತೆ ನೆನಪಾಯ್ತು, ನಾನ್ಯಾರೋ ನನಗೆ ಮರೆತೋಯ್ತು, ಎದೆಯ ಗೂಡಲ್ಲಿ ಹಕ್ಕಿ ಹಾಡಾಯ್ತು.
ಯಾಕ ಕಾಣೆ ಎದೆಯು ಹಗುರ, ಸಂಗೀತವೇ ಜನ್ಮವೇ ಸಂಸಾರವೇ ಕಣ್ಣವೇ ಪ್ರೇಮ ಕಡಲಲ್ಲಿ ನಾವು ಮುತ್ತಂತೆ, ಪ್ರೀತಿಯಲೆಯಲ್ಲಿ ಹಾರು ನೀರಂತೆ.